ಹಲೋ, ಜಪಾನ್ ವ್ಲಾಗ್ಸ್ಗೆ ಸ್ವಾಗತ. ಇವತ್ತು ನಾನು ಸೈಕಲ್ ವ್ಲಾಗ್ ಮಾಡೋಣ ಅಂದ್ಕೊಂಡಿದ್ದೀನಿ. ನಾನು ಫಸ್ಟ್ ಟೈಮ್ ಈ ಸೈಕಲಲ್ಲಿ ಸೈಕಲ್ ವ್ಲಾಗ್ ಮಾಡ್ತಾ ಇರೋದು. ಮತ್ತು ಈ ಸೈಕಲ್ ಬಂದು ಫೋಲ್ಡೇಬಲ್ಲು. ನೋಡಿ, ಇದು ನಮ್ಮ ಅಪಾರ್ಟ್ಮೆಂಟು ಪಾರ್ಕಿಂಗ್ ಲಾಟು. ಮತ್ತು ಈ ಕಡೆ ಪಾರ್ಕಿಂಗ್ ಲಾಟು ರೆಂಟಿಗೆ ಬಿಟ್ಟಿದ್ದಾರೆ. ನೋಡಿ, ಇದು ನಮ್ಮ ಏರಿಯಾ ಎಷ್ಟು ಶಾಂತವಾಗಿದೆ. ಯಾರೊಬ್ಬರು ಈಚೆಗೆ ಬರೋಲ್ಲ ಅಷ್ಟೊಂದು, ನೀವೇ ನೋಡ್ತಾ ಇರ್ಬೋದು. ಮತ್ತು ಇದು ಜಾಪನೀಸ್, ಟಿಪಿಕಲ್ ಜಾಪನೀಸ್ ಮನೆ. ಒಂದಲ್ಲ ಒಂದು ಸತಿ ನಾನು ಟಿಪಿಕಲ್ ಜಾಪನೀಸ್ ಮನೆಗೆ ಹೋಗಿ ವಿಡಿಯೋ ಮಾಡಿ ತೋರ್ಸೋಣ ಅಂದ್ಕೊಂಡಿದ್ದೀನಿ. ನಾನಿವತ್ತು ಏನು ವಿಷಯ ಹೇಳ್ತೀನಿ ಅಂದರೆ, ನಾನು ಜಪಾನಿಗೆ ಯಾವಾಗ ಬಂದೆ, ಹೆಂಗೆ ಬಂದೆ ಅಂತ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ನಾನು ಜಪಾನಿಗೆ ಬರಬೇಕು ಅಂದರೆ ಇಬ್ಬರು ಕಾರಣ, ನಮ್ಮ ಫ್ರೆಂಡ್ಸು. ನಾವು 3 ಜನ ಡಿಪ್ಲೊಮೊ ಕ್ಲಾಸ್ಮೇಟು. ನನ್ನ ಫ್ರೆಂಡ್ ಒಬ್ಬ ಏನೋ ಕನ್ಸಲ್ಟೆನ್ಸಿ ಗೊತ್ತು ಅಂತ ಅವ್ರು ಯಾರೋ ಪರಿಚಯ ಇರೋರ ಹತ್ರ ನಾನು ಇಂಜಿನಿಯರಿಂಗು 6 ತಿಂಗಳು ಮುಂಚೆ ಇದ್ದಂಗೆ ಎಲ್ಲ ಪ್ಲ್ಯಾನ್ ಮಾಡಿದ್ವಿ. ಮತ್ತು ನಾವು ಹಂಗೆ ಕೋಚಿಂಗು ಸೇರ್ಕೊಂಡ್ರಿ, ಜಾಪನೀಸ್ ಕೋಚಿಂಗು. ನಾವು ಅವತ್ತೊಂದಿನ ನನ್ನ ಫ್ರೆಂಡು ಮತ್ತು ನಾನು ಇರೋ ಊರು ಪಕ್ಕ ಪಕ್ಕನೇ, ಪಕ್ಕ ಪಕ್ಕದ ಊರು. ಅದರಲ್ಲಿ ನಾವು ಬೆಳಗ್ಗೆ ಟ್ರೈನಿಂಗ್ ಹೋಗೋಣ ಅಂತ ಜಯನಗರಕ್ಕೆ ಹೋಗ್ತಿದ್ದೋ. ಪೆಟ್ರೋಲ್ ಬಂಕಲ್ಲಿ ನಿಲ್ಸಿದ್ದೋ. ಅವಾಗ ನನ್ನ ಫ್ರೆಂಡು ಫೋನ್ ಮಾಡಿ ಒಂದು ವಿಷಯ ಹೇಳ್ದ. ಏನಂತ ಅಂದರೆ, ಜಾಪನೀಸ್ ಗೌರ್ಮೆಂಟ್ ಸ್ಕೂಲು ಹೆಂಗಿದೆ ಅಂತ ನೋಡಿ, ಎಲ್ಲ ಸಾಫ್ಟ್ ಬಾಲ್ ಆಡ್ತಿದ್ದಾರೆ. ಇದಂತೂ ಪ್ರೈವೇಟ್ ಸ್ಕೂಲ್ಗಿಂತ ಏನು ಕಡಿಮೆ ಇಲ್ಲ ಇಲ್ಲಿ. ಜಾಪನೀಸಲ್ಲಿ ಆಲ್ಮೋಸ್ಟು ಎಲ್ಲ ಗೌರ್ಮೆಂಟ್ ಸ್ಕೂಲ್ಗೆ ಹೋಗೋದು, ಆ ಥರ ಫೆಸಿಲಿಟಿ ಇರುತ್ತೆ. ಎಲ್ಲಿದ್ದೆ ನಾನು? ಫೋನ್ ಮಾಡ್ದೆ, ನಾವು ಪೆಟ್ರೋಲ್ ಹಾಕ್ಸ್ಕೊತಿದ್ದೋ. ಮತ್ತು ನಂದು ರಿಜೆಕ್ಟ್ ಆಗಿದೆ ಕಣೋ ಅಂತ ಹೇಳ್ದ. ಮತ್ತು ಇನ್ನೊಬ್ಬ ನನ್ನ ಫ್ರೆಂಡು ಗೊತ್ತಿಲ್ಲ ಮಗ ಅಂತ ಹೇಳ್ದ. ಆಮೇಲೆ ಎಲ್ಲಿಗೆ ಟ್ರೈನಿಂಗ್ ಸ್ಕೂಲ್ಗೆ ಹೋಗಿ ಕೇಳಿದಾಗ ಅವರಿಬ್ರದ್ದು ಬಂದಿಲ್ಲ ಅಂತ ಹೇಳಿದ್ರು. ಹಾಗಾಗಿ ಅವತ್ತು ಸ್ವಲ್ಪ ಬೇಜಾರಾಗಿ ನಾವು ಥಿಂಕ್ ಮಾಡ್ತಿದ್ದೆ, ನಾನು ಮಗ ನಾನು ಹೋಗಲ್ಲ ಅಂತ ಹೇಳಿ ಅಲ್ಲಿಗೆ ಇದಾಗಿದೆ. ಮತ್ತು ಅವರಿಬ್ಬರು ಓ ಮಗ ಒಳ್ಳೆ ಚಾನ್ಸ್ ಸಿಕ್ಕಿದೆ ಅಂತ ಹೇಳಿ ಜಪಾನಿಗೆ ಬಂದು ಇವಾಗ ನಾನು 5 ವರ್ಷ ಆಗಿದೆ. ಇವಾಗ ಸ್ವಲ್ಪ ಲೈಫು ಸೆಟಲ್ ಆಗೋ ಟೈಮು. ಅಂದರೆ ನಾನು ಫಸ್ಟು ಬಂದಿದ್ದಿಲ್ಲ ಜಾಪನೀಸ್ ಸ್ಕೂಲ್ಗೆ. ಬಂದಾಗ ನಮಗೇನು ಕಮ್ಯುನಿಕೇಷನ್ ಅಷ್ಟು ಸಿಗ್ತಿರಲಿಲ್ಲ, ಯಾಕಂದರೆ ಜಾಪನೀಸು. ಹಂಗಾಗಿ ಒಂದು ವರ್ಷ ಜಾಪನೀಸ್ ಸ್ಕೂಲಿಗೆ ಹೋಗಿ ಜಾಪನೀಸ್ ಕಲ್ತ್ಕೊಂಡು ಆಮೇಲೆ ಇಂಟರ್ವ್ಯೂ ಕೊಟ್ಟು ಜಾಬಿಗೆ ಸೇರ್ಕೊಂಡು ಇವಾಗ ನಾನು ಫಸ್ಟು 2 ವರ್ಷ ಒಂದು ಜಾಬಿಗೆ ಒಂದು ಕೆಲಸ ಮಾಡಿದೆ, ಅದು ಕ್ವಾಲಿಟಿ ಕಂಟ್ರೋಲಲ್ಲಿ. ಮತ್ತು ಇವಾಗ ಮತ್ತೆ ಚೇಂಜ್ ಮಾಡಿ ಇವಾಗ ಡಿಸೈನ್ ಇಂಜಿನಿಯರಾಗಿ ವರ್ಕ್ ಮಾಡ್ತಾಯಿದ್ದೀನಿ. ಲಾಂಗಲ್ಲಿದೆ, ನಿಮ್ಗೊಂದು ಸ್ವಲ್ಪ ಶಾರ್ಟಲ್ಲಿ ಹೇಳಿದ್ದೀನಿ. ಇವತ್ತು ನಾನು ಎಲ್ಲಿಗೆ ನಿಮ್ಮನ್ನ ಕರ್ಕೊಂಡು ಹೋಗ್ತಿದ್ದೀನಿ ಅಂದರೆ ಒಂದು ಟೆಂಪಲ್ಲು. ಅಂದರೆ ನಮ್ಮ ಕಡೆ ಊರುಗಳಲ್ಲಿ ಚಿಕ್ಕ ಚಿಕ್ಕ ದೇವಸ್ಥಾನ ಇರ್ತಾರಲ್ಲ, ಆ ಥರ ಇಲ್ಲಿ ಜಪಾನಲ್ಲೂ ಚಿಕ್ಕ ಚಿಕ್ಕ ದೇವಸ್ಥಾನಗಳಿದ್ದಾವೆ, ಅಲ್ಲಿ ಕರ್ಕೊಂಡು ಹೋಗ್ತಾಯಿದ್ದೀನಿ. ಸಿಗ್ನಲ್ ದಾಟಬೇಕು, ಅಲ್ಲಿವರೆಗೂ ಸ್ವಲ್ಪ ಕಾಯೋಣ ಸಿಗ್ನಲ್ಲು ದಾಟೋಕ್ಕೆ. ಸಿಗ್ನಲ್ ಬಿತ್ತು, ಹೋಗೋಣ. ಜಪಾನಲ್ಲಿ ರೂಲ್ಸ್ ಅಂತೂ ಎಲ್ಲ ಪಕ್ಕ ಫಾಲೋ ಮಾಡ್ತಾರೆ, ಅದೊಂದು ತುಂಬ ಖುಷಿ. ಯಾರೂ ಬರ್ತಾ ಇಲ್ಲ ನೋಡಿ, ಇದೇ ಹೇಳಿದ್ದು ನಾನು, ಜಾಪನೀಸ್ ಟಿಪಿಕಲ್ ಜಾಪನೀಸ್ ಮನೆ. ಮತ್ತು ಇಲ್ಲೊಂದು ಲೇಔಟ್ ಆಗಿದೆ, 6 ತಿಂಗಳಲ್ಲೇ ಫುಲ್ ಮನೆ ಕಟ್ಟಿ ನೋಡಿ ಎಂಥ ಲೇಔಟ್ ಮಾಡಿದ್ದಾರೆ ಅಂದರೆ. ಇಲ್ಲಿ ಕಟ್ಟಿರೋ ಮನೆಗಳೆಲ್ಲ ಫುಲ್ ವುಡ್ಡಲ್ಲೇ. ಒಳಗಡೆ ಹೋಗಿ ನೋಡೋಣ ಹೆಂಗಿರುತ್ತೆ ಅಂತ. ಈ ಕಡೆಯಿಂದನೇ ಹೋಗೋಣ. ನೋಡಿ ಎಷ್ಟು ಚೆನ್ನಾಗಿ ಮಾಡ್ಕೊಂಡಿದ್ದಾರೆ ಪಾರ್ಕಿಂಗು. ಇಲ್ಲಿ ಯಾರು ರೋಡ್ ಸೈಡ್ ಅಂತೂ ಗಾಡಿಗಳು ನಿಲ್ಸಲ್ಲ, ಎಲ್ಲ ಪಾರ್ಕಿಂಗ್ ಇದ್ರೇ ಇವರಿಗೆ ಕಾರ್ ಸಿಗೋದು. ಆ ಕಡೆ, ಈ ಕಡೆ, ಹಾಂ ನೋಡಿ ಇದೆ ಅದು ದೇವಸ್ಥಾನ ಹೇಳಿದ್ದು ನಾನು. ನಾ ಇನ್ಸ್ಟಾ ಫಾಲೋ ಮಾಡ್ತಿದ್ರೆ ಗೊತ್ತಿರುತ್ತೆ. ಇದೊಂದು ಸತಿ ಫೋಟೋ ಹಾಕಿದ್ದೀನಿ ಇನ್ಸ್ಟಾಗ್ರಾಮಲ್ಲಿ. ಯಾರು ಬರ್ತಿಲ್ಲ. ಬನ್ನಿ ದೇವಸ್ಥಾನದೊಳಗೆ ಎಂಟ್ರಿ ಕೊಟ್ಟು ನೋಡೋಣ. ಸೈಕಲ್ ಇಲ್ಲಿ ಹಾಕೋಣ. ಇದೇ ಚಿಕ್ಕ ಸೈಕಲ್ಲು, ಇದು ತೋರಿ ಅಂತಾರೆ. ಮತ್ತು ಇದು ಸಕುರಾ ಮರ, ಚೆರಿ ಬ್ಲೋಸಮ್ ಟ್ರೀ. ಇದು ಆಟೋಮ್ಸ್ ಅಂತಾರೆ. ಇದು ಬೇಸಿಗೆ ಸ್ಟಾರ್ಟ್ ಆಗೋಷ್ಟರಲ್ಲಿ ಇದು ಫುಲ್ ಪಿಂಕ್ ಆಗುತ್ತೆ. ಜಾಪನೀಸಲ್ಲಿ ಮೋಮಿಜಿ ಅಂತ ಕರೀತಾರೆ. ನೋಡಿ ಎಷ್ಟು ಚೆನ್ನಾಗಿದೆ ವೆದರು. ಇವತ್ತು ವೆದರ್ ಸ್ವಲ್ಪ ಏನಂತಾರೆ, ಕ್ಲೌಡಿ ಕ್ಲೌಡಿ ಕ್ಲೌಡಿ. ನೋಡಿ ಇದು ಎಂಟ್ರೆನ್ಸಲ್ಲೂ ಒಂದು ಗೇಟ್ ಇದೆ, ಇದು ತೊರಿ ಗೇಟ್ ಅಂತ ಕರೀತಾರೆ. ಎಷ್ಟು ಪ್ರಶಾಂತವಾಗಿದೆ, ಯಾರೂ ಇಲ್ಲ ಅಷ್ಟೊಂದು. ಅವಾಗ ಅವಾಗ ಯಾರನ್ನ ಬಂದು ಇದು ಮೇಂಟೈನ್ ಮಾಡೋರು ಬಂದು ಮೋಸ್ಟ್ಲಿ ಪೂಜೆ ಮಾಡ್ಕೊಂಡು ಹೋಗ್ಬೋದು.
ಇಲ್ಲೂ ಒಂದಿದೆ, ನಾವೊಂದು ಆಗ್ತಾ ಕೈ ಮುಕ್ಕೊಂಡು ಬಂದು. ಇದು ಬೆಲ್ಲು, ಯಾವಾಗನ ಪೂಜೆ ಮಾಡ್ಬೇಕಾದ್ರೆ ಬೆಲ್ನ ಹೊಡಿತಾರೆ. ಮತ್ತು ನಮ್ಗೆ ಏನನ್ನ ಎಕ್ಸಾಮಲ್ಲಿ ಪಾಸ್ ಆಗಬೇಕು, ಇಲ್ಲ ನಮಗೆ ಮದುವೆ ಆಗಬೇಕು, ಇಲ್ಲ ಏನಾದರೂ ಸಿಗಬೇಕು ಅಂದರೆ ಇದರಲ್ಲಿ ಈ ಥರ ಪ್ಲೇಟ್ ಸಿಗುತ್ತೆ. ಅದರಲ್ಲಿ ಅವ್ರ ನೇಮು ಮತ್ತು ಅವ್ರಿಗೆ ಏನಾಗಬೇಕಾಗಿದೆ ಅಂತ, ಏನಾಗಬೇಕು ಅಂತ ಬರ್ದು ಇದರಲ್ಲಿ ಹಾಕ್ತಾರೆ. ನೋಡಿ ಇಲ್ಲಿ ಎಷ್ಟು ಚೆನ್ನಾಗಿ ಬೆಕ್ಕು ಬರೆದಿದ್ದಾರೆ. ಇದು ಒಂದು ಏನಂತ ಚಿಕ್ಕ ಜಾಪನೀಸ್ ಟೆಂಪಲ್ಲು. ಈ ಕಡೆ ಒಂದು ಪಾರ್ಕ್ ಇದೆ ಅನ್ಸುತ್ತೆ, ಚಿಕ್ಕ ಪಾರ್ಕು. ನೋಡಿ ಚಿಕ್ಕ ಪಾರ್ಕ್ ಇದೆ, ಯಾರು ಜನಗಳೇ ಇಲ್ಲ. ಟೆಂಪಲ್ ಒಂದು ರೌಂಡ್ ಬರೋಣ ಹಿಂಗೆ ನೋಡಿ ಫುಲ್ಲು. ಇದು ಟೆಂಪಲ್ಲು ಬರೀ ಮರದಲ್ಲೇ ಬಿಲ್ಡ್ ಮಾಡಿರೋದು, ಫುಲ್ ಕ್ಲೋಸ್ ಆಗಿದೆ ಒಟ್ಟಿನಾಗೆ. ವಾರಕ್ಕೊಂದ್ಸತಿ ಓಪನ್ ಮಾಡ್ಬೋದು ಅನಿಸುತ್ತೆ. ನೋಡಿ ಫುಲ್ಲು ಕೆಳಗಡೆ ಮಾತ್ರ ಬೇಸ್ ಹಾಕಿ ಅದ್ರ ಮೇಲೆ ಮರದ ದಿಮ್ಮಿಲ್ಲಿ ಕಟ್ಟಿದ್ದಾರೆ. ಹಿಂಗಿದೆ. ನೋಡಿದ್ರಲ್ಲ, ಈ ವಿಡಿಯೋನ ಇಲ್ಲಿಗೆ ಮುಗಿಸೋಣ ಅಂದ್ಕೊಂಡಿದ್ದೀನಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ ಮಾತೆ.